ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಶತ್ರುವಿನ ಕೆಟ್ಟದಾದಂಥ ದೃಷ್ಟಿ. ನೀವೇನೋ ಒಂದು ಬೆಳೆದಿರ್ತೀರ, ಯಾವುದೋ ಒಂದು ಸ್ಥಿತಿಯಲ್ಲಿ ಒಂದು ತಕ್ಕ ಮಟ್ಟಿಗೆ ಜೀವನ ಮಾಡ್ತಾ ಇರ್ತೀರ. ಒಂದು ಕ್ಷಣದಲ್ಲಿ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ರೀತಿಯಾದಂಥ ಮನೆ, ಜೀವನ ವ್ಯವಸ್ಥೆ, ಸುವ್ಯವಸ್ಥೆ, ಜಾಗ, ಜಮೀನು, ಏನೋ ಒಂದು ರೀತಿಯಲ್ಲಿ ತಕ್ಕ ಮಟ್ಟಿಗೆ ಜೀವನ ಮಾಡ್ತಾ ಇರ್ತೀರ. ಆದರೆ ಈ ಶತ್ರುವಿನ ದೃಷ್ಟಿ ಇದೆಯಲ್ಲ, ನಿಮ್ಮನ್ನು ಹಾಗೆ ಬಿಡೋದಿಲ್ಲ. ನಿಮ್ಮ ಹಿಂದೆ ಭೂತದ ಆಕಾರದಲ್ಲಿ ನಿಮ್ಮನ್ನು ಕಾಡ್ತಾ ಇರುತ್ತೆ. ನೀವು ಎಲ್ಲಿ ಕೂತ್ಕೋತೀರಾ, ಏನು ಮಾಡ್ತೀರಾ, ಎಲ್ಲಿ ದುಡಿತೀರಾ, ಎಲ್ಲಿ ಹೋಗ್ತೀರಾ, ಏನೇನಿದೆ ಎಲ್ಲವೂ ಕೂಡ ಯೋಚನೆ, ಆಲೋಚನೆ ಎಲ್ಲೋ ಇದ್ದು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾನೆ. ಯಾಕಂದರೆ ನೀವು ಉದ್ಧಾರ ಆಗೋದು ಅವನಿಗೆ ಹಿಡಿಸಲ್ಲ, ಆತ ಸಹಿಸೋದಿಲ್ಲ. ಒಟ್ಟಾರೆಯಾಗಿ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮನ್ನು ತುಳಿಬೇಕು ಅನ್ನುವಂಥ ಒಂದು ಪ್ರಯತ್ನದಲ್ಲೇ ಇರ್ತಾನೆ. ಸ್ವಲ್ಪ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ದಾರಿ ಸಿಕ್ಬಿಟ್ರೆ ಸಾಕು, ನಿಮ್ಮನ್ನು ನಿರ್ಮೂಲನೆ ಮಾಡಿಬಿಡ್ತಾನೆ. ಇದು ಶತ್ರುವಿನ ಒಂದು ಉಪಟಳ, ಉಪದ್ರವ, ಆಟಾಟೋಪ ಅಂತ ಹೇಳ್ತೀವಿ ನಾವು. ಇದು ಕೆಲವೊಮ್ಮೆ ಶತ್ರು ಬಲವಂತನಾಗಿರ್ತಾನೆ. ಬಲವಂತನಾಗಿ ಅಂತಂದರೆ ಶಕ್ತಿವಂತನಾಗಿರ್ತಾನೆ. ಬರೀ ದೈಹಿಕವಾದಂಥ ಶಕ್ತಿ ಅನ್ನೋದಲ್ಲ, ಹಣದ ಮದದಲ್ಲೋ, ಜನರ ಮದದಲ್ಲೋ, ಅಥವಾ ತನಗಿರ್ತಕ್ಕಂಥ ಬಲದಲ್ಲಿ, ಸಮಾಜ ರಾಜಕೀಯದಂಥ ಬಲದಲ್ಲಿ, ಅಥವಾ ತಾನೇನು ಮಾಡಿದ್ರೂ ನಡೆಯುತ್ತೆ ಅಂತಕ್ಕಂಥ ಒಂದು ಅಹಂಕಾರದಲ್ಲಿ, ಹಾಗೆ ಈ ಒಂದು ಹತ್ತಾರು ಬಾಲಂಗೋಚಿಗಳನ್ನು ಕಟ್ಕೊಂಡು ಒಂದು ರೀತಿಯಲ್ಲಿ ಮೆರೆಯುವಂಥದ್ದು, ಮೆರೆಯೋದು ಮೆರೆಯೋದು ಮೆರಿತಾನೇ ಇರೋದು. ಆ ಶತ್ರುವಿನ ಶಕ್ತಿಯ ಮುಂದೆ ನೀವೆಲ್ಲ ಒಂದು ಕಡೆ ಗೌಣ ಸ್ಥಿತಿಲಾಗ್ತೀರ, ಅಥವಾ ಏನೂ ಮಾಡದೇ ಇರ್ತಕ್ಕಂಥ ಒಂದು ಅಸಹಾಯಕತೆ ಅನ್ನೋದು ನಿಮ್ಮನ್ನು ಕಾಡುತ್ತೆ. ನಿಮ್ಮನ್ನು ಒಂದು ರೀತಿಯಲ್ಲಿ ಏನು ಮಾಡಬೇಕನ್ನೋದು ತೋಚೋದಿಲ್ಲ. ಯಾಕಂದರೆ ಎಲ್ಲವನ್ನು ಮಿಕ್ಕಿ ಮಿತಿ ಮೀರಿ ನಿಂತಿರ್ತಾರೆ. ಊರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋ ರೀತಿಯಲ್ಲಿ ಕುಂತಿರ್ತಾರೆ. ನೀವೇನು ಮಾಡಿದ್ರೂ ತಪ್ಪು, ಅವನ ಜೊತೆ ನೇರ ನೇರ ಜಗಳ ಮಾಡಿದ್ರೂ ನೀವು ಸಮಸ್ಯೆನೇ, ಅವನನ್ನು ಎದುರು ಹಾಕೊಂಡ್ರೂ ಸಮಸ್ಯೆನೇ, ಅಥವಾ ಅವನಿಂದ ಸುಮ್ಮನೆ ದೂರ ಹೋದ್ರೂ ನಿಮಗೆ ಇನ್ನಿಲ್ಲದಂತೆ ಏನಾದರೂ ಒಂದು ಸಮಸ್ಯೆ ಮಾಡಲೇಬೇಕು ಅವನು. ಏನಕ್ಕೋಸ್ಕರ? ನಿಮ್ಮ ಒಂದು ವ್ಯವಸ್ಥೆಗೆ ಅವನು ಹಾನಿ ಮಾಡಲಿಕ್ಕೆ ಕಾಯ್ತಾ ಇರ್ತಾನೆ. ಅಥವಾ ಈ ಜಾಗ, ಜಮೀನು, ಆಸ್ತಿ ಪಾಸ್ತಿ ವಿಚಾರವಾಗಿ ಅವನು ಬೇರೆ ರೀತಿಯಲ್ಲಿ ಎಲ್ರಿಗೂ ತಲೆ ಕೆಡಿಸಿ ಅದನ್ನು ಕಬಳಿಸುವಂಥದ್ದು, ಅಥವಾ ಆ ಜಾಗ ನಿಮ್ಗೆ ದಕ್ಕದೇ ಇರುವ ಹಾಗೆ ಏನಾದರೂ ಒಂದು ಮಾಡಿ ಮಸಲತ್ತು ಮಾಡಿರ್ತಾರೆ. ಇಂಥ ಶತ್ರುವಿನ ದೃಷ್ಟಿಯನ್ನು ಕಳಿಬೇಕು, ಶತ್ರುವಿನ ಶಕ್ತಿಯನ್ನು ಕೂಡ ಸಮಾಪ್ತಿ ಮಾಡಬೇಕು.
ಶತ್ರುವಿನ ಅಹಂಕಾರ ಇದೆಯಲ್ಲ, ಆ ಅಹಂಕಾರಕ್ಕೆ ಒಂದು ಸರಿಯಾದ ಪೆಟ್ಟನ್ನೇ ಕೊಡಬೇಕು. ಶತ್ರು ನಿಮ್ಮ ಮುಂದೆ ಒಂದು ರೀತಿಯಲ್ಲಿ ಅವನು ವಿಲಕ್ಷಣವಾಗಿ ಒದ್ದಾಡಬೇಕು, ಅಥವಾ ಅವನ ಶಕ್ತಿ ವಿಕಾರವಾಗಿ ಯಾವುದೇ ರೀತಿಯಾದಂತಹ ಬಲ ಇಲ್ಲದೆ ನಿರ್ಗತಿಕನಾಗಬೇಕು. ಯಾಕಂದರೆ ಅವನು ಮಾಡಿರ್ತಕ್ಕಂಥ ಕರ್ಮ ಆಗಿದೆ, ಅವನಿಗೆ ಕ್ಷಮೆ ಇಲ್ಲ. ಎಲ್ಲರೊಂದಿಗೆ ಎಲ್ಲರೊಟ್ಟಿಗೆ ಚಂದನಾಗಿ ಅಂದವಾಗಿ ಬೆಳ್ಕೊಂಡು ಹೋದರೆ ಯಾವುದೇ ರೀತಿ ತೊಂದರೆ ಇಲ್ಲ. ಮದ, ಮತ್ಸರ, ಈ ಲೋಭತನ ಇವೆಲ್ಲವೂ ಕೂಡ ಆ ಒಂದು ಮನುಷ್ಯನ ಮನಸ್ಥಿತಿಯನ್ನು ಹಾಳು ಮಾಡುತ್ತೆ, ಅಥವಾ ಆ ಮನುಷ್ಯನಿಗೆ ಒಂದು ರೀತಿಯಲ್ಲಿ ಅಗೋಚರವಾಗಿ ಕಾಡುತ್ತೆ. ಇದರಿಂದ ಅನುಭವಿಸ್ತಕ್ಕಂಥದ್ದು ಪಾಪದ ವ್ಯಕ್ತಿ, ಬಡಪಾಯಿ, ಅಥವಾ ಏನೂ ತಿಳಿದಿರತಕ್ಕಂತಹ ಮುಗ್ಧವಾದಂಥ ಜೀವಿ, ಯಾರ ಗೊಡವೆಗೂ ಹೋಗದಿರತಕ್ಕಂಥ ಒಂದು ಮನುಷ್ಯ. ಹೀಗೆ ಇದ್ದಾಗ ಈ ಶತ್ರುವನ್ನು ಹಾಗೆ ಬಿಡೋದು ಅಷ್ಟು ಸರಿಯಲ್ಲ. ನೋಡಿ, ತಂತ್ರದಲ್ಲಿ ತಾವು ಈ ಪರಿಹಾರವನ್ನು ಮಾಡೋದ್ರಿಂದ ಖಂಡಿತವಾಗಿ ಶತ್ರುವಿನ ಶಕ್ತಿ ಸಮಾಪ್ತಿ ಆಗುತ್ತೆ, ಶತ್ರುವಿನ ದೃಷ್ಟಿ ಕೂಡ ಕಳೆಯುತ್ತೆ. ಒಂದು ಲಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಒಂದು ಲಿಂಬೆಹಣ್ಣನ್ನು ತೆಗೆದುಕೊಂಡು ಅದನ್ನು ಎರಡು ಭಾಗವನ್ನಾಗಿ ಮಾಡಿಕೊಳ್ಳಿ. ಆ ಎರಡೂ ಭಾಗಕ್ಕೂ ಕೂಡ ಈ ಭಾಗಕ್ಕೆ ಮತ್ತು ಇದು ಇನ್ನೊಂದು ಭಾಗಕ್ಕೆ ಎಂಟೆಂಟು ಲವಂಗವನ್ನು ಚುಚ್ಚಿ, ಹೂವು ಇರತಕ್ಕಂಥ ಲವಂಗ ಅಂದರೆ ಈ ಕೆಲವೊಂದು ಅಂಗಡಿಗಳಲ್ಲಿ ಒಣಗೋಗಿರ್ತವೆ, ಅದರಲ್ಲಿ ಸತ್ವ ಇಲ್ಲದೆ ಇರತಕ್ಕಂಥ ಲವಂಗಗಳು ಸಿಗ್ತವೆ, ಅಂಥದ್ದು ಬೇಡ. ಚೆನ್ನಾಗಿರ್ತಕ್ಕಂಥದ್ದು, ಸತ್ವ ಇರ್ತಕ್ಕಂಥ ಹೂ ರೀತಿಯಲ್ಲಿ ಇರುತ್ತೆ ಲವಂಗ ಚೆನ್ನಾಗಿ. ಅಂತಹ ಒಂದು 8 ಲವಂಗ ಒಂದು ಲಿಂಬೆಹಣ್ಣಿನ ಭಾಗಕ್ಕೆ, ಮತ್ತೊಂದು 8 ಲವಂಗ ಈ ಕಡೆ, ಎರಡಕ್ಕೂ ಚುಚ್ಚಿ ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ, ತದನಂತರವಾಗಿ ಅದರ ಮೇಲೆ ತಾವು ಒಂದು ಕರ್ಪೂರವನ್ನು ಹಚ್ಚಿ, ಎರಡೂ ಭಾಗದಲ್ಲೂ ಕೂಡ ಕರ್ಪೂರವನ್ನು ಹಚ್ಚಿ, ಒಂದು ಭುಜಪತ್ರೆಯನ್ನು ತೆಗೆದುಕೊಂಡು ಶತ್ರುವಿನ ಹೆಸರನ್ನು ಬರೆದು ಆ ಕರ್ಪೂರದ ಜೊತೆಗೆ ಅದನ್ನು ಕೂಡ ಸುಟ್ಟಾಕಿ. ಎರಡು ಭಾಗದಲ್ಲಿ ಕೂಡ ಕರ್ಪೂರ ಬೆಳಗಿರ್ತಾರೆ, ಯಾವುದಾದ್ರೂ ಒಂದು ಭಾಗದಲ್ಲಿ ಆಯ್ಕೆ ಮಾಡಿಕೊಂಡು ಆ ಭುಜಪತ್ರೆಯನ್ನು, ಶತ್ರುವಿನ ಹೆಸರನ್ನು ಬರೆದಿರ್ತಕ್ಕಂಥದ್ದು ಭುಜಪತ್ರೆಯನ್ನು ಸುಟ್ಟಾಕಿ. ಇದನ್ನು ತಾವು ಅಮಾವಾಸ್ಯೆ, ಹುಣ್ಣಿಮೆ, ಅಮಾವಾಸ್ಯೆ ಈ ಮೂರು ಸಂಕಲ್ಪದಲ್ಲಿ ಮಾಡಬೇಕು. ಅಂದರೆ ಈಗ ಬರುವಂಥದ್ದು ಅಮಾವಾಸ್ಯೆ ಎಂಬುದಾಗಿ ಇಟ್ಕೊಳ್ಳಿ, ತದನಂತರವಾಗಿ ಹುಣ್ಣಿಮೆ ಬರುತ್ತೆ, ತದನಂತರವಾಗಿ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಈ ಮೂರು ಸಮಯದಲ್ಲಿ ತಾವು ನಿರಂತರವಾಗಿ ಮಾಡಬೇಕು. ಅಮಾವಾಸ್ಯೆ, ಹುಣ್ಣಿಮೆ, ಅಮಾವಾಸ್ಯೆ ಒಂದೊಂದೇ ದಿನ ಒಂದೇ ಸಲ ಸಾಕು. ಈ ರೀತಿಯಲ್ಲಿ 3 ಸಲ ತಾವು ಈ ಕಾರ್ಯವನ್ನು ಮಾಡಿ ಖಂಡಿತ ಶತ್ರುವಿನ ಆಟಾಟೋಪ ಮುಕ್ತಾಯ ಆಗುತ್ತೆ. ಶತ್ರುವಿನಿಂದ ಏನು ಸಂಚಕಾರವನ್ನು ಅನುಭವಿಸ್ತಾ ಇದ್ದೀರಾ, ಸಮಸ್ಯೆಯನ್ನು ತಾವು ಪಡಿತಾ ಇದ್ದೀರಾ, ಅವೆಲ್ಲವೂ ಕೂಡ ನಿರ್ಮೂಲನೆಯಾಗಿ ಸ್ವಚ್ಛಂದವಾದಂಥ ಹಾಗೆ ಸಂಪೂರ್ಣವಾದ ಕಳೆ ಇಟ್ಕೊಂಡು ಜೀವನವನ್ನು ಸಾಗಿಸ್ತೀರ.
ನಿಮಗೆ ತೊಂದರೆ ಮಾಡಬೇಕೆಂಬತಕ್ಕಂಥ ಉದ್ದೇಶಪೂರಿತವಾಗಿ ಈ ಶತ್ರು ಕಾಡ್ತಾ ಇದ್ದರೆ ಖಂಡಿತವಾಗಿ ಈ ಒಂದು ಪರಿಹಾರವನ್ನು ಮಾಡ್ಬೋದು. ಸುಖ ಸುಮ್ಮನೆ ನೀವೇ ನೀವೇ ಏನೋ ಅವರು ನಮಗೆ ಶತ್ರು, ಇವರು ನಮಗೆ ಶತ್ರು, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ನಮಗೆ ನಾವು ಸರಿ ಇದ್ದೀವಾ ಎಂಬುದಾಗಿ ತಿಳ್ಕೊಂಡು ತಾವು ಮೊದಲು ಕಾರ್ಯವನ್ನು ಕೈ ಹಾಕಿ. ಸುಖ ಸುಮ್ಮನೆ ಶತ್ರುತ್ವ ಮಾಡೋದು ಬೇಡ. ನಿಮ್ಮ ಅನುಮಾನದ ಬುದ್ಧಿಯಿಂದ ಶತ್ರುವನ್ನಾಗಿ ತಾವು ಇನ್ನೊಬ್ಬರನ್ನ ನೆನೆಸ್ಕೊಂಡು ಮಾಡಿದ್ರು ಕೂಡ ನೀವು ಅದು ತಪ್ಪು. ನಿಜವಾಗ್ಲೂ ನಿಮ್ಗೆ ಅಂಥವರಿಂದ ತೊಂದರೆ ಇದ್ದರೆ ತಾವು ಈ ಕೆಲಸವನ್ನು ಮಾಡಿ, ಇಲ್ಲದೆ ಹೋದರೆ ಸುಖ ಸುಮ್ಮನೆ ಮಾಡಿಬಿಡಿ. ಎಲ್ಲರೂ ಶತ್ರು ಅಂತ ಹೇಳಿ ಎಲ್ಲರೂ ಹೆಸರು ಸುಟ್ಟು ಹಾಕೋದ್ರಿಂದ ಯಾರಿಗೂ ಏನಾಗಲ್ಲ, ಅದರ ಪಾಪ ನಿಮಗೆ ಸುತ್ತೋದು. ಹಾಗಾಗಿ ನಿಮಗೆ ಗೊತ್ತಿದ್ದರೆ ಮಾಡಿ, ಅದು ನಿಜ ಇದ್ದರೆ ಮಾಡಿ, ಅಥವಾ ನಿಜವಾಗ್ಲೂ ಆ ಶತ್ರುವಿಂದ ಸಮಸ್ಯೆ ಇದ್ದರೆ ಮಾತ್ರ ಕೈ ಹಾಕಿ. ಸುಮ್ಮನೆ ನಿಮಗೆ ನೀವೇ ಏನೋ ತೋಚಿದ್ದೆಲ್ಲ ಮಾಡ್ಕೊಂಡು ಹೋಗೋದು ಅಷ್ಟು ಸರಿಯಲ್ಲ. ಹಾಗಾಗಿ ಈ ಮಾಹಿತಿ ಕೂಡ ನಾನು ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಬರ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾದಂಥ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.